ಭಾರತೀಯ ಹವಾಮಾನ ಇಲಾಖೆಯ ಮುನ್ಸೂಚನೆಯಂತೆ ಮುಂದಿನ ಆರು ದಿನಗಳ ಕಾಲ ರಾಜ್ಯಾದ್ಯಂತ ಭಾರೀ ಮಳೆಯಾಗಲಿದೆ. ಈ ಬಗ್ಗೆ ಪತ್ರಕರ್ತರಿಗೆ ಮಾಹಿತಿ ನೀಡಿದ ತುರುವೇಕೆರೆಯ ತಹಶೀಲ್ದಾರ್ ಕುಯಿ ಅಹಮದ್, ಭಾರೀ ಮಳೆಯಾಗುವ ನಿರೀಕ್ಷೆ ಇರುವುದರಿಂದ ಸಾರ್ವಜನಿಕರು ಎಚ್ಚರಿಕೆಯಿಂದಿರಬೇಕು. ಹೊಲಗದ್ದೆಗಳಲ್ಲಿ ದುಡಿಯುವ ರೈತರು, ಈಜಲು ತೆರಳುವ ಯುವಕರು, ಪ್ರವಾಸ ಹೋಗುವವರು ಹಾಗೂ ಎಲ್ಲ ವರ್ಗದ ಜನರು ಮುಂದಿನ ಆರು ದಿನಗಳ ಕಾಲ ಎಚ್ಚರಿಕೆಯಿಂದ ಇರಬೇಕು. ರಾಜ್ಯ ಹವಾಮಾನ ಇಲಾಖೆಯ ಮಳೆಯ ಮುನ್ಸೂಚನೆ ಧಿಕ್ಕರಿಸಿ ಪ್ರಾಣಹಾನಿ ಮಾಡಿಕೊಳ್ಳಬೇಡಿ ಎಂದು ಅವರು ಮನವಿ ಮಾಡಿದರು. ವಿಶೇಷ ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಭಾರತೀಯ ಹವಾಮಾನ ಇಲಾಖೆ ನಿನ್ನೆ ಒಂದು ವರದಿಯಂತೆ ಮುಂದಿನ ಇವತ್ತಿಂದ ಮುಂದಿನ ಆರು ದಿನಗಳ ಕಾಲ ಯೆಲ್ಲೋ ಅಲರ್ಟ್ ಅನ್ನು ತುಮಕೂರು ಜಿಲ್ಲೆಯಲ್ಲಿ ಘೋಷಣೆ ಮಾಡಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದ್ರ ಜೊತೆಗೆ ನಮ್ಮ ಯುವ ಜನತೆ ಮತ್ತು ಯಾರ್ಯಾರು ಈ ಕೆರೆ ಮತ್ತು ಇನ್ನಿತರ ನೀರು ಬರುವ ಕ್ಷೇತ್ರಗಳಲ್ಲಿ ಹೋಗುವ ಎಲ್ಲ ಜನಗಳು ಬಹಳ ಮುಂಜಾಗ್ರತಾ ಕ್ರಮವನ್ನು ವಹಿಸ್ಕೋಬೇಕಾಯ್ತದೆ. ಹೆಚ್ಚಿನ ನೀರಿರೋ ಜಾಗದಲ್ಲೆಲ್ಲ ಇಳಿದು ಮತ್ತು ಅಲ್ಲಿ ಏನಾರು ಅನಾಹುತಗಳು ಸಂಭವಿಸದಂತೆ ಅವರು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಬೇಕು. ಅದ್ರ ಜೊತೆಗೆ ಈ ಸೆಲ್ಫಿ ತಗೊಳ್ಳುವಂಥದ್ದು ಇಂಥದ್ದು ಇನ್ನಿತರ ಚಟುವಟಿಕೆಗಳಿಗೂ ಕೂಡ ವಿರಾಮ ಹಾಕಬೇಕು. ಪ್ರತಿಯೊಬ್ಬರು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಅದ್ರ ಜೊತೆಗೆ ಬೆಳೆ ಬೆಳೆ ಹಾನಿ, ಮನೆ ಬೀಳುವಂಥ ಪರಿಸ್ಥಿತಿಗಳು ಅದನ್ನು ಕೂಡಲೇ ನಮ್ಮ ಕಂಟ್ರೋಲ್ ರೂಮನ್ನು ಕೂಡ ನಾವು ಓಪನ್ ಮಾಡಿದ್ದೀವಿ. ತಾಲೂಕು ಕಚೇರಿಯಲ್ಲಿ zero eight one three nine two eight seven three two five ನಂಬರ್ಗೆ zero eight one three nine two eight
ಏನು ಸರ್, ಇನ್ನೊಂದು ಸರಿ ಹೇಳಿ sir. ಹ್ಞೂ zero eight one
Zero eight one three nine
zero eight one
one three nine.
five ಮಾಮೂಲಿ ನಂಬರು ಅದು.
ಈ ನಂಬರ್ಗೆ ಪ್ರತಿಯೊಬ್ಬರು ಫೋನ್ ಮಾಡಬೇಕಾಯ್ತದೆ. ಯಾವುದೇ ಬೆಳೆ ಹಾನಿ ಆಗಲಿ ಅಥವಾ ಯಾವುದೋ ಮನೆ ಕುಸಿತ ಆಗಲಿ ಮತ್ತು ಇನ್ನಿತರ ಯಾವುದೇ ಪ್ರಾಣಹಾನಿ ಅಂತ ಸಂದರ್ಭಗಳಲ್ಲಿ ಕೂಡ ಯಾವುದೇ ಎಲ್ಲದಕ್ಕೂ ಮುನ್ನೆಚ್ಚರಿಕವಾಗಿರಬೇಕು. ಏನೇ ಇದ್ದರೂ ನಮ್ಮ ತಾಲೂಕು ಕಚೇರಿಗೆ, ತಾಲೂಕು ಆಡಳಿತಕ್ಕೆ ಮುನ್ನೆಚ್ಚರಿಕೆ ಕ್ರಮ ತಿಳಿಸ್ಬೇಕು. ಅದರ ಜೊತೆಗೆ ಕೃಷಿ ಅಧಿಕಾರಿಗಳಿಗೂ ಕೂಡ ತಾವು ರೈತರು ಏನಾರು ಸಮಸ್ಯೆ ಆದ್ರೆ ನಮ್ಮ ಎಲ್ಲ ವಿ ಎಗಳು ಇವತ್ತಿಂದ ಕೆಲಸಕ್ಕೆ ಬಂದಿದ್ದಾರೆ. ನಮ್ಮ ವಿ ಎಗಳು ಮತ್ತು ನಮ್ಮ ಗ್ರಾಮ ಸಹಾಯಕರು ಕೂಡ ಫೀಲ್ಡಲ್ಲಿ ಇರ್ತಾರೆ. ಅವರಿಗೂ ಕೂಡ ನೀವು ಫೋನ್ ಮಾಡಿ ತಿಳಿಸಿ ಇಮಿಡಿಯೇಟ್ ಆಗಿ ಅದಕ್ಕೆ ಪರಿಹಾರ ನೀಡುವಂಥ ಕ್ರಮವನ್ನು ಕೂಡ ತಾಲೂಕು ಆಡಳಿತ ವತಿಯಿಂದ ನಾವು ನೀಡುತ್ತೇವೆ. ಮತ್ತು ದನ ಕರುಗಳನ್ನು ಕರ್ಕೊಂಡು ಈ ಇದಕ್ಕೆ ಕೆರೆಗಳಿಗೆ ಒಯ್ತಾ ಇದ್ದಾರೆ ಅದನ್ನು ಮೈ ತೊಳೆಯಕ್ಕೆ. ಆ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆ ವಹಿಸಬೇಕು. ಈ ಸಂದರ್ಭದಲ್ಲಿ ಆರು ದಿನಗಳ ಕಾಲ ಯಾವುದೇ ಒಂದು ಚಟುವಟಿಕೆ ನಡೆಸದಂತೆ ಕೂಡ ನಾವು ತಾಲೂಕು ಆಡಳಿತ ವತಿಯಿಂದ ಸಾರ್ವಜನಿಕರು, ರೈತರಲ್ಲಿ ಮನವಿಯನ್ನು ಮಾಡ್ಕೊಳ್ತೇವೆ. ದನ ತೊಳಿಲಿಕ್ಕೆ ಹೋದಾಗ ಮಳೆಗಳು ಜಾಸ್ತಿಯಾಗಿ ಅದು ಜಾರಿ ಹೋಗುವಂಥ ಕೈಕಾಲು ಜಾರುವಂಥ ಸಂಭವಗಳು ಹೆಚ್ಚಿನದಾಗಿರುತ್ತೆ. ಹಾಗಾಗಿ ಅದರ ಬಗ್ಗೆನೂ ಕೂಡ ನಮ್ಮ ರೈತರು ಹೆಚ್ಚಿನದಾಗಿ ನಮ್ಮ ಮೀಡಿಯಾ ಮಾಧ್ಯಮದ ಮೂಲಕ, ಪತ್ರಿಕಾ ಮಾಧ್ಯಮದ ಮೂಲಕ ಅವರು ಕೂಡ ಎಲ್ಲ ಪ್ರತಿಯೊಬ್ಬರು ರೈತರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಅದರಲ್ಲೂ ಯುವಜನ ಯುವಕರು ಸುಮ್ಮನೆ ಈಜು ಮಾಡ್ಲಿಕ್ಕೆ ಹೋಗಿ, ನೀರಿನಲ್ಲಿ ಆಟ ಆಡ್ಲಿಕ್ಕೆ ಹೋಗಿ ಅದರಿಂದ ಸಮಸ್ಯೆಗಳು ಉದ್ಭವ ಆಗುತ್ತದೆ. ಲಾಸ್ಟ್ ಟೈಮ್ ನಮ್ಮ ಗಣಪತಿ ವಿಸರ್ಜನೆ ಸಂದರ್ಭದಲ್ಲೂ ಕೂಡ ನಾವು ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ಜ ಇಡೀ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ವಿ. ಆದರೂ ಲಾಸ್ಟ್ ವೀಕಲ್ಲಿ ಒಂದು ಸಣ್ಣದೊಂದು ದುರ್ಘಟನೆ ನಡೆದಿದೆ. ಹಾಗಾಗಿ ಆ ರೀತಿ ಯಾವುದೇ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಾಗಲಿ ಅಥವಾ ಇನ್ನಿತರ ಯಾವುದೇ ಇದರಲ್ಲಿ ಬಹಳ ಎಚ್ಚರಿಕೆಯಿಂದ ಇರುವುದು ಪ್ರತಿಯೊಬ್ಬರು. ಅದ್ರ ಜೊತೆಗೆ ಮಳೆ ಜಾಸ್ತಿ ಆಯ್ತದೆ, ಪ್ರತಿಯೊಬ್ಬರು ಇದ್ರ ಬಗ್ಗೆ ಜಾಗೃತವಾಗಿ ಮುಂದಿನ ಆರು ದಿನಗಳ ಕಾಲ, ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆರು ದಿನಗಳ ಕಾಲ ಸತತವಾಗಿ ಮಳೆ, ಭಾರಿ ಮಳೆ ಆಗುವ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಇದಕ್ಕೆ ಸಾರ್ವಜನಿಕರೆಲ್ಲರೂ ಸಹಕರಿಸಬೇಕಾಗಿ, ತುಂಬ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕಾಗಿ ಈ ಮೂಲಕ ತಾಲೂಕು ಆಡಳಿತ ವತಿಯಿಂದ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಈಗೇನು ಅನಾಹುತ ಆಗಿದೆ ಸರ್ ಏನಾದರೂ ಈಗ?
ಮನೆ ಬಿದ್ದಿದೆ, ಅದು ಪಾರ್ಷಿಯಲಿ ಡ್ಯಾಮೇಜ್, ಭಾಗಶಃ ಹಾನಿಯಾಗಿದೆ. ಅದನ್ನು ಕೂಡ ನಾವು ಇಂಜಿನಿಯರಿಂಗ್ ಕಳಿಸಿದ್ವಿ.
ಯಾವ ಊರಲ್ಲಿ ಸರ್?
ಕಸ್ಬಾ ಹೋಬಳಿ ಕಳ್ಳನಕೆರೆ ಗೊಲ್ಲರಹಟ್ಟಿ ಸರ್. ಕಸ್ಬಾ ಹೋಬಳಿ ಕಳ್ಳನಕೆರೆ ಗೊಲ್ಲರಹಟ್ಟಿ.
ಗೊಳ್ ಕಸಬಾ ಹೋಬಳಿ ಕಳ್ಳನಕೆರೆ ಗೊಲ್ಲರಹಟ್ಟಿಯಲ್ಲಿ ಒಂದು ಮನೆ ಮಾತ್ರ ಇದು ಮಾಡಿದ್ವಿ.
ಕಳ್ಳನಕೆರೆ.
ನೆನ್ನೆ ಎಲ್ಲ ಅನಾಲಿಸಿಸ್ ಮಾಡಿದ್ವಿ. ಎಲ್ಲ ಕಡೆನೂ ನಮ್ಮವರು, ನಾನು ಕೂಡ ಎಲ್ಲ ಕಡೆನೂ ಫೀಲ್ಡ್ ವಿಸಿಟ್ ಮಾಡಿದ್ವಿ.